ವಿದ್ಯಾರ್ಥಿಗಳಿಗೂ ನಮಸ್ಕಾರ. Welcome to K S U Distance Education YouTube channel. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ಕೆ ಎಸ್ ಇಂದ ಇಂಪಾರ್ಟೆಂಟ್ಸ್ ಏನು ನೋಟಿಫಿಕೇಷನ್ಸ್ ಬರುತ್ತೆ ಅವೆಲ್ಲ ನಿಮಗೆ ಡೈರೆಕ್ಟಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ. ಮತ್ತು ಈ ಒಂದು ಸುಮಾರು ದಿನದಿಂದ ವಿಡಿಯೋಗಳನ್ನ ಮಾಡಿರಲಿಲ್ಲ, ಸೊ ಅದಕ್ಕೊಂದು ಕಾರಣ ಇತ್ತು. ಸೊ ಸ್ಟೂಡೆಂಟ್ಸ್ಗೆ ಏನಿದೆ ಕ್ಲಿಯರಿಟಿಯಾಗಿ ಇನ್ಫಾರ್ಮೇಷನ್ ಕೊಡಬೇಕು ಮತ್ತು ಪರ್ಫೆಕ್ಟ್ ಆಗಿರೋ ಇನ್ಫಾರ್ಮೇಷನ್ನ ಕೊಡಬೇಕು. ಸೊ ಯಾವುದೇ ರೀತಿಯಾದ ಒಂದು ಸುತ್ತೋಲೆ ಆಗಿ ಹೊರಡಿಸಿ ಅದು ಮತ್ತು ಇನ್ನೊಂದು ಟೈಮ್ ಟೇಬಲ್ಸ್ ಆಗಿರ್ಬೋದು ಮತ್ತು ಎಕ್ಸಾಮಿನೇಷನ್ ನೋಟಿಫಿಕೇಷನ್ಸ್ ಆಗಿರ್ಬೋದು, ಸೊ ಅದನ್ನು ಎಕ್ಸಾಕ್ಟಾಗಿ ಏನೊಂದು ನಾವು ಅಪ್ಲೋಡ್ ಮಾಡ್ತೀವಿ ವೆಬ್ಸೈಟಲ್ಲಿ ಕೆ ಎಸ್ ಒ ಇಂದ, ಸೊ ಅದು ಡೈರೆಕ್ಟಾಗಿ ಸ್ಟೂಡೆಂಟ್ಸ್ಗಳಿಗೆ ತಲುಪಿಸೋ ಅಂಥ ಒಂದು ಇನ್ಫಾರ್ಮೇಷನ್ಸ್, ಪ್ರಾಪರ್ ಇನ್ಫಾರ್ಮೇಷನ್ಸ್ನ ಕೊಡಬೇಕು. ಸೊ ಯಾಕೆ ಹೀಗೆ ಹೇಳ್ತಾ ಇದ್ದಾರೆ ಅಂದರೆ, ಸೊ ಹಲವಾರು ಒಂದು ಚಾನಲ್ಸ್ ಏನಿದೆ ಅಂದರೆ ನೋಟಿಫಿಕೇಷನ್ ಹಾಕಿದ ತಕ್ಷಣ ಸೊ ಇದು ಅನೌನ್ಸ್ ಮಾಡಿದ್ದಾರೆ, ಅದು ಅನೌನ್ಸ್ ಮಾಡಿದ್ದಾರೆ, ಹೀಗೆ ಮಾಡಿದ್ದಾರೆ, ಹಾಗೆ ಮಾಡಿದ್ದಾರೆ ಅಂತ ಸೊ ಅವರವರ ಒಂದು ಟಿ ಆರ್ ಪಿಗೆ ಇದು ಮಾಡ್ಕೋತಾರೆ. ಬಟ್ ಈಗೇನು ಹೇಳ್ತಾ ಇದ್ದೀನಿ ಅಂದರೆ, ಸೊ ನಾನು ಇವತ್ತಿನವರೆಗೂ ಯಾಕೆ ಟೈಮ್ ಟೇಬಲ್ ಅನೌನ್ಸ್ ಆದರೂ ಕೂಡ ಒಂದು ವಿಡಿಯೋನ ಮಾಡಿರಲಿಲ್ಲ ಟೈಮ್ ಟೇಬಲ್ ಬಗ್ಗೆ ಎಕ್ಸಾಮಿನೇಷನ್ ರಿಲೇಟೆಡು ಅಂತ ಹೇಳಬೇಕಾದ್ರೆ, ಸೊ ನನಗೆ ತಿಳಿದಿತ್ತು ಹಿಂದಿನ ವರ್ಷ ಒಂದು ಇದೇ ರೀತಿ ಸ್ಟೂಡೆಂಟ್ಸ್ಗೆ ತುಂಬ ಕನ್ಫ್ಯೂಷನ್ಸ್ ಸ್ಟಾರ್ಟ್ ಆಗಿತ್ತು. ಸೊ ಯಾವ ರೀತಿ ಅಂದರೆ time tables three times change ಆಯಿತು. ನಿಮಗೆಲ್ಲ ಗೊತ್ತಿರೋ ಹಾಗಿದ್ರೆ ಟೈಮ್ ಟೇಬಲ್ಸ್ ಮೂರು ಸತಿ ಚೇಂಜ್ ಆಯಿತು. ಸೊ ಅದೇ ಕಾರಣಕ್ಕೋಸ್ಕರ ನಾನು ಈ ಸತಿ ಚೇಂಜ್ ಆಗುತ್ತೆ ಅಂತ ಗೊತ್ತಿತ್ತು. ಸೊ ಅದರಿಂದನೇ ಈ ಒಂದು ಟೈಮ್ ಟೇಬಲ್ ಬಗ್ಗೆ ನಿಮಗೆ ಯಾವುದೇ ಒಂದು ಇನ್ಫಾರ್ಮೇಷನ್ ಅಪ್ಲೋಡ್ ಮಾಡಲಿಲ್ಲ. ಸೊ ಯಾಕಂದರೆ ಹಿಂದಿನ ಸತಿ ಸುಮಾರು ವಿದ್ಯಾರ್ಥಿಗಳು ಕನ್ಫ್ಯೂಷನ್ ಮಾಡಿಕೊಂಡು, ಸರ್ ಮೊದಲನೇ ಸತಿ ಕಳಿಸಿರೋ ಟೈಮ್ ಟೇಬಲ್ ಕರೆಕ್ಟಾಗಿದೆಯಾ, ಇಲ್ಲ ಎರಡನೇ ಸತಿದಾ, ಇಲ್ಲ ಥರ್ಡ್ ಟೈಮ್ ಇಶ್ಯೂ ಮಾಡಿರೋಂಥ ಟೈಮ್ ಟೇಬಲ್ ಪ್ರಾಪರಾಗಿದೆಯಾ ಸರ್, ಲಾಟ್ ಆಫ್ ಕನ್ಫ್ಯೂಷನ್ಸ್ ಆಗ್ತಿದೆ. ಅಪ್ಲೋಡ್ ಮಾಡಬೇಕಾದ್ರೆ ಒಂದೇ ಟೈಮ್ ಅಪ್ಲೋಡ್ ಮಾಡಬೇಕಾಗಿತ್ತು, ಇದು ಯಾಕೆ ಸರ್ ಎಷ್ಟೊಂದು ಸಲ ಟೈಮ್ ಟೇಬಲ್ನ ಚೇಂಜಸ್ ಮಾಡ್ತಾ ಇದ್ದಾರೆ, ಮತ್ತು time table preparations one time ಮಾಡದೆ ಇವರು ಪದೇ ಪದೇ ಏಕೆ ಈ ಥರ ಚೇಂಜಸ್ ಮಾಡ್ತಾ ಇದ್ದಾರೆ ಅಂತ ಸುಮಾರು ವಿದ್ಯಾರ್ಥಿಗಳು ಕಾಮೆಂಟ್ಸ್ ಮುಖಾಂತರ ಕೇಳಿದರು. ಸೊ ಅದು ಮತ್ತೆ ರಿಪೀಟ್ ಆಗಿದೆ. ಸೊ ಈಗ ಮತ್ತೆ ನಿಮಗೆ ಟೈಮ್ ಟೇಬಲ್ ಚೇಂಜ್ ಆಗುತ್ತೆ. ಸೊ ಹಿಂದಿನ ಟೈಮ್ ಟೇಬಲ್ ಪ್ರಕಾರ ನಿಮಗೆ ಸೆವೆಂತಿಂದ ಎಕ್ಸಾಮ್ಸ್ ಕಂಡಕ್ಟ್ ಆಗಬೇಕಾಗಿತ್ತು. ಸೊ ಈಗ ಸೆವೆನಿಂದ ಎಕ್ಸಾಮಿನೇಷನ್ ಕಂಡಕ್ಟ್ ಆಗಲ್ಲ, ಸಿಕ್ಸ್ಟೀನಿಂದ ಕಂಡಕ್ಟ್ ಆಗುತ್ತೆ. ನೋಡಿ ಇಲ್ಲಿ ಸುತ್ತೋಲೆ ಕೊಟ್ಟಿದ್ದಾರೆ, ಸ್ನಾತಕ ಸ್ನಾತಕೋತ್ತರ ಪರೀಕ್ಷೆಗಳ ಪರಿಶಿಷ್ಟ ವೇಳಾಪಟ್ಟಿಯನ್ನು ಪ್ರಕಟಿಸುವ ಬಗ್ಗೆ. ಇಲ್ಲಿ ನಿಮಗೆ two thousand twenty one twenty two ಶೈಕ್ಷಣಿಕ ಸಾಲಿನಿಂದ ವಿವಿಧ ಸ್ನಾತಕ ಸ್ನಾತಕೋತ್ತರ ಕಾರ್ಯಕ್ರಮಗಳಿಗೆ ಪ್ರವೇಶಾತಿ ಪಡೆದಿರುವ ವಿದ್ಯಾರ್ಥಿಗಳ ಪರಿಶಿಷ್ಟ ಅಧಿಸೂಚನೆ ಪ್ರಕಾರ ದಿನಾಂಕ ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಸೆಮಿಸ್ಟರ್ ವಾರ್ಷಿಕ ಪರೀಕ್ಷೆಯನ್ನು ನಡೆಸುವ ಬಗ್ಗೆ ಅಂತ ಕೊಟ್ಟಿದ್ದಾರೆ. ಸೊ ಕಾರಣಾಂತರದಿಂದ ಏನಾಗಿದೆ, ಸೊ ಅದೇ ಒಂದು ಪರೀಕ್ಷೆಯನ್ನು ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತರಿಂದ ಜಾರಿಗೆ ಬಂದಂತೆ ನಿಗದಿಪಡಿಸುವ ಪರೀಕ್ಷೆ ಕೇಂದ್ರಗಳಲ್ಲಿ ನಡೆಸಲಾಗುವುದು ಹ್ಮ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ವೇಳಾಪಟ್ಟಿಯನ್ನು ಶೀಘ್ರದಲ್ಲೇ ವಿಶ್ವವಿದ್ಯಾನಿಲಯದ ಜಾಲದಲ್ಲಿ ಪ್ರಕಟಿಸಲಾಗುವುದು ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಕಾರಣಕ್ಕೆ ವಿಡಿಯೋನ ನಾನು ಟೈಮ್ ಟೇಬಲ್ಸ್ ತೆಗೀರಿ, ಎಕ್ಸಾಮ್ ರಿಲೇಟೆಡ್ ತೆಗೀರಲಿ ಮಾಡಿರಲಿಲ್ಲ. ಸೊ ಈಗ ನೋಡಿ, ನಿಮಗೆ ಈಗ ಸೆವೆಂತಿಂದ ಇಲ್ಲ ಎಕ್ಸಾಮಿನೇಷನ್ ಸಿಕ್ಸ್ಟೀನಿಂದ ಕಮೆನ್ಸ್ ಆಗುತ್ತೆ. ಸೊ ನಿಮಗೆ ಹೇಳಬೇಕಾದ್ರೆ ಟೈಮ್ ಟೇಬಲ್ ಈಗ ಒಂದು ಸದ್ಯದಲ್ಲಿ ನೆಕ್ಸ್ಟ್ ವೀಕಲ್ಲಿ, ಮೇ ಬಿ ನೆಕ್ಸ್ಟ್ ವೀಕಲ್ಲಿ ನಿಮಗೆ ಟೈಮ್ ಟೇಬಲ್ ದೊರಕುತ್ತೆ ವೆಬ್ಸೈಟಿಂದ. ಸೊ ನಾನು ನೆಕ್ಸ್ಟ್ ವೀಕ್ ಟೈಮ್ ಟೇಬಲ್ ಬಂದರೆ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ಮತ್ತೆ ಏನಿದೆ ಅಂದರೆ ನಿಮಗೆ ಹಾಲ್ ಟಿಕೆಟ್ಸ್ ನೆಕ್ಸ್ಟ್ ವೀಕಲ್ಲೇ ಜನ್ರೇಟ್ ಆಗುವಂಥದ್ದು, ಓಕೆನಾ? ನೆಕ್ಸ್ಟ್ ವೀಕಲ್ಲಿ ಹಾಲ್ ಟಿಕೆಟ್ ಜನ್ರೇಟ್ ಆಗುತ್ತೆ. Before examination two three days before ನಿಮಗೆ ಹಾಲ್ ಟಿಕೆಟ್ ವೆಬ್ಸೈಟಲ್ಲಿ ಅಪ್ಲೋಡ್ ಆಗುತ್ತೆ, ಡೌನ್ಲೋಡ್ ಮಾಡ್ಕೊಳ್ಳಿ, ಓಕೆನಾ? ಮತ್ತೇನಾದರೂ ನಿಮಗೆ ಈ ಎಕ್ಸಾಮಿನೇಷನ್ ರಿಲೇಟೆಡ್ ಡೌಟ್ಸ್ ಇತ್ತು ಅಂದರೆ ಕಾಮೆಂಟ್ ಮಾಡಿ, ನಾನು ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಎಂದಿನಂತೆ ನಿಮ್ಮ ಡೌಟ್ಸ್ ಹೇಗೆ ಕ್ಲಿಯರ್ ಮಾಡ್ತಾ ಬರ್ತಾ ಇದ್ದೇನೆ, ಸೊ ಆ ಥರನೇ ಕ್ಲಿಯರ್ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಮತ್ತು ನೀವು ಎಕ್ಸಾಮಿನೇಷನ್ ಪ್ರಿಪ್ರೇಷನ್ನ ಪ್ರಾಪರಾಗಿ ಮಾಡಬೇಕು. ಸುಮಾರು ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದರೆ ಸೊ ಅಲ್ಲಿ ಸಿಲೆಬಸ್ನೇ ಕ್ಯಾರಿ ಓವರ್ ಮಾಡ್ಕೊಂಡು ಹೋಗ್ತಾರೆ. ಸೊ ಅದನ್ನು ಕ್ಯಾರಿ ಓವರ್ ಮಾಡಿ, ಅದು ಓದಬೇಡಿ ಅಂತ ಹೇಳ್ತಾ ಇಲ್ಲ. ಸೊ ಅದು ಮತ್ತು ನಿಮ್ಮ ಹಿಂದಿನ ಒಂದು ಮೂರ್ನಾಲ್ಕು ವರ್ಷದ ಕ್ವಶನ್ ಪೇಪರ್ಸ್ ಏನಿರುತ್ತೆ ಅದರಲ್ಲಿ ಚೆಕ್ ಮಾಡಿ. ಸೊ ಯಾವ ಒಂದು question repeat and repeat repeat and repeat ಮೂರು ಎಕ್ಸಾಮಿನೇಷನಲ್ಲೂ ಬಂದಿದೆ, ಎರಡು ಕ್ವಶನ್ ಎರಡು ಟೈಮ್ ಆದರೂ ಬಂದಿರ್ಬೋದು, ಇಲ್ಲ ಮೂರು ಟೈಮ್ ಆದರೂ ಬಂದಿರ್ಬೋದು, ಅಂಥ ಕ್ವಶನ್ಸ್ನ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಅಂಥ ಕ್ವಶನ್ಸ್ನ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡಿಕೊಂಡ್ರೆ ಒಂದು fifteen marks or ten marks ಮಾರ್ಕ್ಸಸ್ದು ಏನಿದೆ ಕ್ವಶನ್ಸು ಅಂಥ ಮಾರ್ಕ್ಸಸ್ನ ಸ್ವಲ್ಪ ಫೋಕಸ್ ಮಾಡ್ಕೊಂಡು ಓದ್ಕೊಳ್ಳಿ. ಸೊ ಆದಷ್ಟು ನಿಮಗೆ ಕ್ವಶನ್ ಪೇಪರ್ನ ರಿಪೀಟೆಡ್ ಆಗಿ ಕೊಡ್ತಾರೆ ಅಂತ ಅದು ಊಹೆನೂ ಮಾಡಬೇಡಿ ನೀವು, ಓಕೆನಾ?
ಸೊ ಸಿಲೆಬಸ್ ಕೂಡ ಇಂಪಾರ್ಟೆಂಟ್ ಇದೆ ನಿಮಗೆ. ಓಲ್ಡ್ ಕ್ವಶನ್ ಪೇಪರ್ಸ್ ನಾನು ಹೇಳಿದ್ನ, ರಿಪೀಟೆಡ್ ಕ್ವಶನ್ಸ್ ಏನಿದೆ ಅಂತ ಒಂದು ಕ್ವಶನ್ಸ್ನ ಸ್ವಲ್ಪ ರೆಫರ್ ಮಾಡ್ಕೊಳ್ಳಿ, ಮಾಡಿಕೊಂಡು ಎಕ್ಸಾಮಿನೇಷನ್ಸ್ನ ಅಟೆಂಡ್ ಮಾಡ್ಕೊಳ್ಳಿ. ಸೊ ನಿಮಗೆ ಒಳ್ಳೆಯ ಒಂದು ಮಾರ್ಕ್ಸಸ್ ಸಿಗೋ ಚಾನ್ಸಸ್ ಇರುತ್ತೆ. ಮತ್ತು ಎಕ್ಸಾಮಿನೇಷನಲ್ಲಿ ಏನಿದೆ ಅಂದರೆ ಯಾವುದೇ ಒಂದು ಕ್ವಶನ್ನ ಕೂಡ ನೀವು ಬಿಡಕ್ಕೆ ಹೋಗಬೇಡಿ. ಸೊ ಆದಷ್ಟು ಎಲ್ಲ ಒಂದು ಕ್ವಶನ್ಸ್ನ ಅಟೆಂಡ್ ಮಾಡಲಿಕ್ಕೆ ಪ್ರಯತ್ನ ಪಡಿ ಆದಷ್ಟು. ಸೊ ಕಂಪ್ಲೀಟಾಗಿ ಪೇಜಸ್ ಫಿಲ್ ಮಾಡಲಿಕ್ಕೆ ಟ್ರೈ ಮಾಡಿ, ಆದಷ್ಟು ಎಲ್ಲ ಕ್ವಶನ್ಸ್ನು ಅಟೆಂಡ್ ಮಾಡಲಿಕ್ಕೆ ಟ್ರೈ ಮಾಡಿ. ಯಾವುದೇ ಒಂದು ಕ್ವಶನ್ಸ್ನು ಇದಾಗಲ್ಲ ಅಂತ ನೀವು ಬ್ಯಾಕ್ ಆಗಬೇಡಿ, ಓಕೆನಾ? ಇದರಿಂದ ನಿಮಗೆ ಬೆನಿಫಿಟೆಡ್ ಇದೆ. ಸೊ ಎಲ್ಲ ಕ್ವಶನ್ಸ್ನು ಅಟೆಂಡ್ ಮಾಡಲಿಕ್ಕೆ ಟ್ರೈ ಮಾಡಿ. ಸೊ ಅದರಿಂದಾದರೂ ನಿಮಗೆ ಗ್ರೇಸ್ ಮಾರ್ಕ್ಸ್ ಆದರೂ ಸಿಗುತ್ತೆ, ಓಕೆನಾ? ಸೊ ಮತ್ತೆ ಏನಾದ್ರು ಡೌಟ್ಸ್ ಇದ್ದರೆ ಎಕ್ಸಾಮಿನೇಷನ್ಸ್ ಬಗ್ಗೆ ಆಗಿರ್ಬೋದು, ಅಡ್ಮಿಷನ್ಸ್ ಬಗ್ಗೆ ಆಗಿರ್ಬೋದು, ಅಸೈನ್ಮೆಂಟ್ಸ್ ಬಗ್ಗೆ ಆಗಿರ್ಬೋದು, ಸೊ ಯಾವುದೇ ರೀತಿಯಾದ ಒಂದು ಡೌಟ್ಸ್ ಇದ್ದರೂ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ನಾನು ನಿಮಗೆ ಡೌಟ್ ಕ್ಲಿಯರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಮತ್ತೊಂದು ಮಾಹಿತಿ ಜೊತೆ ಮತ್ತೆ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.